Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಅಂಗಡಿನೆಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ ಯಾವ ರೀತಿ ಹೋಗುತ್ತೆ ನೋಡೋಣ. ಸೊ ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ಮಧ್ಯಾಹ್ನದಿಂದ ಸಂಜೆ ವ್ಲಾಗ್ನ ಶೇರ್ ಮಾಡ್ತೀನಿ. ಇವತ್ತು ಬುಧವಾರ ವ್ಲಾಗ್ಸ್ ಆಗಿರುತ್ತೆ. ಸೊ ಇವತ್ತಿನ ರುಟೀನ್ ಯಾವ ಥರ ಹೋಗುತ್ತೆ, ಸೊ ಬನ್ನಿ ನೋಡೋಣ. ಇಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಇವತ್ತು. ನಿನ್ನೆ ಇದೆಲ್ಲ ಐಟಮ್ಸ್ಗಳು ಬಂತು, ನಾನು ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ ನಿನ್ನೆ. ಫುಲ್ ಐಟಮ್ಸ್ಗಳು ಜೋಡಿಸಿ ಇವತ್ತು ಸುಸ್ತಾಗಿ ಕೂತ್ಕೊಂಡಿದ್ದೀನಿ, ಮೈಕೈ ಎಲ್ಲ ನೋವು ಬಂದು. ಸೊ ಒಬ್ಬಳೇ ಎಲ್ಲ ಲೋಡೆಲ್ಲ ಇಳಿಸ್ಕೊಂಡಲ್ಲ, ಹಾಗಾಗಿ ತುಂಬ ಐಟಮ್ಸ್ ಇತ್ತು, ನೀರು ಇದೆಲ್ಲನೂ ಇದೆಲ್ಲ ಇಳಿಸ್ಬಿಟ್ಟು ಇವತ್ತೆಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಕೂತ್ಕೊಂಡಿದ್ದೀನಿ. ಇನ್ನು ಮಕ್ಕಳು ಇವಾಗ ಬರ್ತಾರೆ. ಟೈಮ್ ಒಂದೂವರೆ ಏನೋ ಆಗಿದೆ ಮಧ್ಯಾಹ್ನ ಟೈಮು. ಸುಮಾರು ಐಟಮ್ಸ್ಗಳು ಬಂತು, ಎಲ್ಲ ಜೋಡಿಸ್ಕೊಂಡೆ ನಿನ್ನೆನೆ. ಫುಲ್ಲಾಗಿ ಐಟಮ್ಸ್ ಇದ್ರೇ ಅಂಗಡಿಗೆ ಲಕ್ಷಣವಾಗಿರುತ್ತೆ, ಖಾಲಿ ಇದ್ದರೆ ನಮಗೂ ಕೂಡ ಬೋರ್ ಹೊಡಿತಾ ಇರುತ್ತೆ. ಸೊ ಐಟಮ್ ಇಲ್ಲ ಐಟಮ್ ಇಲ್ಲ ಆ ಥರ ಮಕ್ಕಳು ಬರ್ತಾರೆ. ಸೊ ಮತ್ತೆ ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆನಾ. ಸೊ ಮತ್ತೆ ಸಂಜೆ ಹೋದ್ಮೇಲೆ ಈ ವ್ಲಾಗ್ಸ್ನ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಪಾಪು ಮಲಗಿದ್ದಾನೆ ಇವತ್ತು, ರೋಡಲ್ಲೇ ಬರ್ತಾನೆ, ಇಲ್ಲಿ ಮಲ್ಕೊಂಡ್ಬಿಟ್ಟ. ಸೊ ಮಲಗಿಸಿದ್ದೀನಿ. ಸಖತ್ ಇದೇ ಆಗಿದ್ದಾನೆ ಈ ನಡುವೆ. ಜಾಸ್ತಿ ಸ್ಕೂಲ್ ರಜೆ ಇದೆ ಅಲ್ವಾ, ಸಂಜೆ ಸಂಜೆ ಜಾಸ್ತಿ ನಿದ್ದೆ ಬಂದಿರುತ್ತೆ, ಹಠ ಮಾಡೋದು ಕಲ್ತ್ಕೊಂಡ್ಬಿಟ್ಟವನೆ. ಮತ್ತು ಅಂಜಲಿ ಬರ್ತಡೇ ಇದೆ ಏಪ್ರಿಲ್ ಈ ತಿಂಗಳು ನಾಲ್ಕನೇ ತಾರೀಕು. ಹಾಗಾಗಿ ಅವಳಿಗೂ ಕೂಡ ಇವಾಗ ಡ್ರೆಸ್ ಕೊಡಿಸ್ಕೊಂಡು ಬಂದಿದ್ದು. ಸೊ ಯಾವ ಡ್ರೆಸ್ನ ತೊಗೊಂಬಂದೆ ಅಂತೇಳಿ ಇವಾಗ ತೋರಿಸ್ತೀನಿ. ಮತ್ತು ಇವಾಗ ಮನೆಗೆ ಬಂದಮೇಲೆ ಇನ್ನು ಮಾಮೂಲಿ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಲಸಗಳನ್ನ ಮಾಡ್ಕೊಳ್ಳೋದು ಆ ಥರ. ಮತ್ತು ಆಚೆ ಕೂಡ ಇನ್ನೂ ಎಲ್ಲ ಕಸ ಎಲ್ಲ ಗುಡಿಸ್ಬೇಕು. ನಮ್ಮ ಕಾಂಪೌಂಡ್ ಒಳಗಡೆ ಫುಲ್ಲು ಕಸ ಬಂದುಬಿಡುತ್ತೆ, ಹಾಗಾಗಿ ಡೈಲಿ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಮಿಷಿನ್ ಬಟ್ಟೆ ಹಾಕಿ ಟೀ ಕುಡಿದ್ಬಿಟ್ಟು ಮತ್ತೆ ಎಲ್ಲ ಕೆಲಸನ ಮುಗಿಸ್ಕೋತೀನಿ ಒಂದೊಂದಾಗಿನೇ ಬೇಗ. ಮತ್ತು ಇದೇ ವಾರದಲ್ಲಿ ಊರು ಕೂಡ ಹೋಗ್ತೀವಿ, ಹಾಗೆ ಬ್ಯಾಗು ಮತ್ತು ಅದೆಲ್ಲನೂ ತೆಗಿಬೇಕು, ಇವಾಗ ತೆಗೆದಿಟ್ಕೊಳ್ಬೇಕು. ಸೊ ಆ ಥರ. ಸೊ ಬನ್ನಿ, ಇವಾಗ ಮನೆಗೆ ಬಂದಮೇಲೆ ಇನ್ನು ಬೇರೆ ಕೆಲಸ ಮಾಡ್ಕೊಳ್ಳೋ ಲೇಟ್ ಆಗೋಯ್ತು. ಬಟ್ಟೆ ತೊಗೊಂಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಟೈಮು ಎಂಟೂವರೆ ಏನೋ ಆಗಿದೆ ಟೈಮು. ಇಷ್ಟೊತ್ತಾಯಿತು ಹೋಗಿ ತೊಗೊಂಬಂದ್ಬಿಟ್ವಿ. ಮತ್ತು ನಾಡಿದ್ದೇ ಇರೋದ್ರಿಂದ ಬರ್ತಡೆ, ಮತ್ತು ತಗೊಳೋಕೆ ಟೈಮ್ ಇರಲ್ಲ ಅಂತೇಳಿ ಇವಾಗ ತಗೊಂಡು ಬಂದ್ವಿ. ಸೊ ಹಾಗೆ ನನಗೆ ಕೂಡ ನನಗೆ ತಗೊಂಡು ಬಂದಿದ್ದೀನಿ. ಸೊ ಯಾವ್ದ್ಯಾವ್ದು ಕಲರ್ ತಂದಿದ್ದೀನಿ ಅಂತೇಳಿ ಇಲ್ಲಿ ಬನ್ನಿ ನೋಡ್ಕೊಬರೋಣ. ನೋಡ್ಬೋದು, ಇದೆಲ್ಲ ತೊಗೊಂಬಂದಿದ್ದು ಇವತ್ತು. ಮೇಕಪ್ದು ಮತ್ತು ಸೊ ಬಟ್ಟೆ ಸೊ ಇದೆಲ್ಲ ತಗೊಂಡಿವಿ. ಸೊ ಇವಾಗ ಯಾವ್ಯಾವ ಬಟ್ಟೆ ಯಾವ ಥರ ಕಲರ್ಸ್ ಇದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಒಂದು ಒಂದು ಸ್ವಲ್ಪ ಹೊತ್ತು ಟೀಗೆ ಇಟ್ಬಿಟ್ಟು ಬಂದುಬಿಟ್ಟು ತೋರಿಸ್ಬಿಡ್ತೀನಿ. ಈ ಪಾಪು ಚೆನ್ನಾಗಿ ನಿದ್ದೆ ಮಾಡಲಿ. ಟೈಮ್ ನೋಡಿ ಎಂಟೂವರೆ ಆಯಿತು. ಇವತ್ತೇನು ಪೂಜೆ ಮಾಡ್ಕೊಳಕ್ಕೆ ಹೋಗಲ್ಲ, ಲೇಟ್ ಆಗೋದು. ಏಳುವರೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡ್ಕೋಬೇಕು. ಸೊ ಇವಾಗೇನು ಪೂಜೆ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಎಲ್ಲ ಬ್ಯಾಗ್ಗಳೆಲ್ಲ ಎತ್ತಿಕ್ಕಿ ಎಲ್ಲ ಕೆಲಸಗಳು ಮಾಡ್ಕೋತೀನಿ. ಮತ್ತು ನಿನ್ನೆ ಒಬ್ಬಟ್ಟು ಮಾಡಿದ್ನಲ್ಲ ನೋಡಿ, ಪಾಪುಗೆ ಅಂತ ಹೇಳಿ ಇದ್ರಲ್ಲಿ ಮುಚ್ಚಿಟ್ಬಿಟ್ಟಿದ್ದೀನಿ. ಸೊ ಡೈಲಿ ಎರಡೆರಡು ಒಬ್ಬಟ್ಟು ತಿನ್ಕೊಂಡ್ಬಿಡ್ತಾನೆ.
ಇನ್ನು ಇವತ್ತು ಹಪ್ಪಳ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡ್ತೀನಿ, ಸಬ್ಬಕ್ಕಿ ಹಪ್ಪಳ ಮಾಡ್ಕೊತೀನಿ ಇವತ್ತು. ಸೊ ಇವತ್ತು ಇದನ್ನು ಯಾವ ರೀತಿ ಮಾಡ್ಕೋತೀನಿ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಹಪ್ಪಳ ರೆಸಿಪೀಸ್ ಯಾವುದು ಶೇರ್ ಮಾಡಿಲ್ಲ. ಇನ್ಮೇಲೆ ಹಪ್ಪಳ ಮತ್ತು ಉಪ್ಪಿನಕಾಯಿ ಸೊ ಅದೆಲ್ಲ ಹಾಕ್ಕೊಂಡಾಗ ತೋರಿಸ್ತೀನಿ. ಇವತ್ತು ಮಾತ್ರ ಸಂಡಿಗೆದು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಒಂದೊಂದೇ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಇಲ್ಲಿ ಬರ್ತಡೇಗೆ ಅಂತೇಳಿ ಇಸ್ಕೊಂಡಿದ್ದು ಬ್ಲ್ಯಾಕ್ ಕುರ್ತಿ, ಅಂದರೆ ಸಟ್ಟು, ತುಂಬಾ ಚೆನ್ನಾಗಿದೆ ಇದು ಮಾತ್ರ. ಅವಳು ನೋಡಿದ ತಕ್ಷಣ ಇದೇ ಇರಲಿ ಅಂತೇಳಿ ಇಸ್ಕೊಂಡಿದ್ದಾಳೆ. ಸೊ ಇದರಲ್ಲಿ ಪ್ಯಾಂಟು, ಪ್ಲಾಜಾ ಪ್ಯಾಂಟು, ಹಾಗೆ ವೇಲ್ ಕೂಡ ಬಂದಿದೆ ನೋಡಿ. ಆ ಲೈಟ್ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ, ಹಾಂ ಇವಾಗ ಕಾಣಿಸ್ತಾ ಇದೆ ಬಿಡು ನೀಟಾಗಿ. ನೋಡಿ ಈ ಥರ ಇದೆ. ಬ್ಯಾಕ್ ಸೈಡ್ ಮಾತ್ರ ಪ್ಲೇನ್ ಇದೆ ಇದು ಈ ಥರ. ಇವಾಗ ಸ್ಟಿಚ್ ಹಾಕೊಂಡ್ ಬಂದಿರೋದು ಅಲ್ಲೇ. ಏನೇನು ತೊಗೊಂಬಂದೆ ಅಂತೇಳಿ. ಸೊ ಇದೊಂದು ನನಗೆ ಟಾಪ್ ತೊಗೊಂಡಿದ್ದು ಇವಾಗ, ಮತ್ತು ಇದೊಂದು ಸೆಟ್ ನನಗೆ ಅಂತ ಹೇಳಿ ತಗೊಂಡಿದ್ದು. ಸೊ ನನಗೇನೋ ನೋಡಿದ ತಕ್ಷಣ ಬಟ್ಟೆಗಳು ಇಷ್ಟ ಆಗೋಯ್ತು ಅಂದರೆ ಇಸ್ಕೋಬೇಕು ಆ ಥರ ನಾನು. ಇಲ್ಲಿ ಅಂಜಲಿಗೆ ವೇಲ್, ಇದು ವೇಲು ನೆಟ್ಟದು, ಇದು ವೇಲು ತುಂಬ ಚೆನ್ನಾಗಿದೆ. ಮತ್ತು ಅದರ ಜೊತೆ ನೋಡಿ ಇದು ಒಂದು ಪರ್ಸ್ ಕೂಡ ಇದೆ, ಸಖತ್ತಾಗಿದೆ ಅವಳದು ಸೆಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಹಾಗೆ ಒಂದು ಲೆಗ್ಗಿನ್ಸ್ ಇಸ್ಕೊಂಡೆ, ನೀ ಬ್ಲೂ ನೀಲಿ ಕಲರು, ಹಾಗೆ ಒಂದು ರಬ್ಬರು, ಅವಳಿಗೆ ನಮ್ಮ ಅಂಜಲಿಗೆ ಫೌಂಡೇಶನು, ಹಾಗೆ ಲಿಪ್ಸ್ಟಿಕ್ ಮತ್ತು ಲಿಪ್ ಲಿಪ್ ಲೈನು. ಇದೆಲ್ಲ ನಾನೇನು ಯೂಸ್ ಮಾಡಿಲ್ಲ, ಅವಳು ಮಾಡ್ತಾಳೆ. ನಾನು ಇಷ್ಟು ತಗೊಂಡಿದ್ದು. ಬಾಕ್ಲ ನೋಡೋಣ. ನೋಡಿ ನಮ್ಮ ಚೇತನ್ ಬಂದಿದ್ದಾನೆ. ಅವನು ಕೆಲ್ಸಕ್ಕೆ ಹೋಗಿದ್ದ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಇವಾಗ. ಕೆಲ್ಸಕ್ಕೆ ಹೋಗಿ ಇವಾಗ ಬಂದವನೇ ಚೇತು. ಚೇತನ್ ಕೆಲ್ಸಕ್ಕೆ ದೊಡ್ಡವನಾಗ್ಬಿಟ್ಟವನೆ, ಅದಕ್ಕೆ ಕೆಲ್ಸಕ್ಕೆ ಹೋಗಿ ಅಮ್ಮನ ಕಾಸು ಕೊಡ್ತಾನೆ.
ಒಂದು ರೂಪಾಯಿ ಇಲ್ಲ.
ಹ್ಮ್ ಹ್ಮ್ ಅಮ್ಮ ನೋಡ್ತಾ ಇದ್ದಾರೆ ಅಂಜಲಿ ಬಟ್ಟೆ.
ಚೆನ್ನಾಗಿಲ್ಲ. ಥು.
ಚೆನ್ನಾಗಿದೆ ಸೆಟ್ಟು.
ಕಾಳು.
Black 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 black
peer ಮೇಲೆ ಕಾಳು.
ನೋಡಿ ಇವಾಗ ಲಿಪ್ಸ್ಟಿಕ್ ಹಾಕೊಂಬರ್ತಾವಳೆ.
बोट येनी.
Plaza pant ವಾರಕ್ಕೆ ಒಂದ್ಸರಿ ಆದರೂ ಸೊಪ್ಪು ತಗೊಂಬರ್ತೀವಿ ನಾವಂತೂ ಮನೆಯಲ್ಲಿ. ಇವತ್ತು ಅರವೆ ಸೊಪ್ಪು ಸಿಕ್ಕಿತ್ತು ಅಂತಬಿಟ್ಟು ಅವರೇ ಅರವೆ ಅರವೆ ಸೊಪ್ಪನ್ನ ತಗೊಂಬಂದ್ವಿ. ಸೊ ಅರವೆ ಸೊಪ್ಪನ್ನೇ ಅಮ್ಮ ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಕೊಡ್ತಾರೆ, ದಂಟು ಸಮೇತ ಕೂಡ ಹಾಕ್ತೀವಿ. ಇವತ್ತೊಂದು ಸ್ವಲ್ಪ ಪಲ್ಯನೂ ಸೊಪ್ಪು ಸಾರು ಎರಡೂ ಮಾಡ್ತಾಯಿದ್ದೀನಿ. ಸೊ ಸೊಪ್ಪು ಪಲ್ಯ ಏನು ಮಾಮೂಲಿ ಯಾವಾಗೂ ಮಾಡ್ತಾ ಇರ್ತೀರಲ್ಲ ಅದೇ ಥರ ಬ ಸೊಪ್ಪು ಸಾರನ್ನ ಮಾಡ್ಕೋತೀನಲ್ಲ ರುಬ್ಬಿ, ಅದನ್ನು ಮಾತ್ರ ಇವತ್ತು ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು.
ಅರವೆ ಸೊಪ್ಪಿದೆ, ಅರವೆ ಸೊಪ್ಪಿನ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಅರವೆ ಸೊಪ್ಪು ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಅವಾಗ ಸೊಪ್ಪು ಸಾರನ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲಸಗಳು ಗ್ಯಾಸ್ ಒರೆಸ್ದೆ, ಇನ್ನು ಪಾತ್ರೆಗಳು ಕೂಡ ವಾಶ್ ಮಾಡಬೇಕು. ಸ್ವಲ್ಪ ರೈಸ್ ಇದೆ, ಹಾಗೆ ದೋಸೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ದೋಸೆ ಮಾಡ್ಕೋಬೇಕು ಇವಾಗ ನಾಳೆ ಬೆಳಿಗ್ಗೆಗೋಸ್ಕರ ಅಂಥೇಳಿ ಸೊಪ್ಪು ಸಾರು ಮಾಡ್ಕೊಳ್ಳೋಣ ಅಂಥೇಳಿ ಅರವೆ ಸೊಪ್ಪು ಇಟ್ಟಿದ್ದೀನಿ. ಒಂದೂವರೆ ಲೋಟ ನೀರು ಹಾಕಿ ಒಂದು ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ತೊಗರಿಬೇಳೆ ಇಷ್ಟು ಹಾಕಿ ಚೆನ್ನಾಗಿ ಇವಾಗ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ಇಲ್ಲಿ ಎರಡು ಟೊಮೆಟೊ, ಒಣಗಿದ ಮೆಣಸಿನ್ಕಾಯಿ ಒಂದು ಎರಡು ತಗೊಂಡು ನಾಲ್ಕು ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಇಷ್ಟು ಹಾಕಿದ್ದೀನಿ. ಸೊ ಇದನ್ನು ಸಮೇತ ಹಂಗೆ ಹಾಕ್ತೀನಿ. ಆಮೇಲೆ ಹಂಗೆ ರುಬ್ಕೋಬೇಕು, ಅದನ್ನು ರುಬ್ಬಿ ಮಾಡ್ತಾಯಿದ್ದೀನಿ ನಾನು. ಸೊ ಬೇಳೆ ಎಲ್ಲ ಹಾಕ್ಕೊಳ್ಳೋಣ. ಇಷ್ಟು ಬೇಳೆ ಆದರೆ ಸಾಕಾಗತ್ತೆ, ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಸೊ ಫಸ್ಟು ಸೊಪ್ಪು ಇದು ಬಿಸಿ ಆಗ್ತಾಯಿರಲಿ, ಅಷ್ಟರಲ್ಲಿ ನಾನು ಸೊಪ್ಪೆಲ್ಲ ವಾಶ್ ಮಾಡ್ಕೊಂಡು ತಗೊಳ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಸೊಪ್ಪು. ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಇವಾಗ ಸೊಪ್ಪು ಕುಕ್ಕರಿಗೆ ಸೇರಿಸ್ಕೊಂಬಿಡೋಣ. ಎಲ್ಲ ಸೊಪ್ಪನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಮಣ್ಣು ಸಣ್ಣ ಸಣ್ಣದು ಇರುತ್ತೆ, ಕಸ ಜಾಸ್ತಿ, ಹಾಗಾಗಿ ನೋಡಿ ಎರಡು ರೀತಿ ವಾಶ್ ಮಾಡಿದ್ದೀನಿ. ಮತ್ತು ಈ ನೀರನ್ನ ನಾನು ಹೋಗಿ ಪಾಟ್ರಲ್ಲಿ ಹಾಕಿ ಬರ್ತೀನಿ ಇವಾಗ. ಓಕೆ, ಇವಾಗ ವಿಜಲ್ ಹಾಕಿ ಕರೆಕ್ಟಾಗಿ ಒಂದೆರಡು ವಿಜಲ್ನ ಹಾಕಿಸ್ಕೋತೀನಿ ಸಾಕು. ಮತ್ತು ಆಮೇಲೆ ನಾನು ಇದನ್ನು ಯಾವ ರೀತಿ ಒಗ್ಗರಣೆ ಮಾಡ್ತೀನಿ ಅಂತೇಳಿ ಆಮೇಲೆ ತೋರಿಸ್ತೀನಿ. ಎರಡು ವಿಜಿಲ್ ಆಗಲಿ, ಮತ್ತೆ ಆಮೇಲೆ ತೋರಿಸ್ತೀನಿ ನಾನು. ನೋಡಿ ಕುಕ್ಕರ್ಗೆ ಕ್ಯಾಪ್ ಹಾಕಿ ಇಟ್ಟಿದ್ದೀನಿ. ಸೊ ವಿಜಿಲ್ ಆಗೋ ಅಷ್ಟರಲ್ಲಿ ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿಬಿಡ್ತೀನಿ ಬೇಗ ಬೇಗನೆ. ಸೊ ಬನ್ನಿ, ಎಲ್ಲ ಕೆಲಸ ಆದಮೇಲೆ ಮತ್ತೆ ಆಮೇಲೆ ವಾಪಸ್ ಕಂಟಿನ್ಯೂ ಮಾಡೋಣ.
ಜಾಸ್ತಿ ಇದೆ, ಇಲ್ಲ ಅಂದ್ರೆ ಸ್ವಲ್ಪ ರನ್ಸ್ ಹೋಗೋ ಚಾನ್ಸ್ ಕೂಡ ಜಾಸ್ತಿ ಇದೆ. ಓವರ್ ಆಲ್ ಈ ಒಂದು ಕಂಡೀಷನ್.
ಸಪೋಟ ತಂದು ಹಂಗೆ ಇಟ್ಬಿಟ್ಟಿದ್ರು. ಇವಾಗ ಸಪೋಟ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡು ಸಪೋಟ ಎಲ್ಲನೂ ಕ್ಲೀನ್ ಮಾಡಿ ಇರೋದೆಲ್ಲನೂ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿ ಮಾಡ್ಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ಸೊ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ಆಲ್ಮೋಸ್ಟ್ ಹಾಳಾಗಿತ್ತು, ಚೆನ್ನಾಗಿರೋದನ್ನೆಲ್ಲ ವಾಶ್ ಮಾಡಿ ತೆಗ್ದಿದ್ದೀನಿ. ಸೊ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಮಾಡ್ಕೋತೀನಿ. ಸೊ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಸಿಪ್ಪೆ ಎಲ್ಲ ತೆಗೆದು ಇದ್ರಲ್ಲಿ ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಸ್ವೀಟಾಗಿದೆ ಹಣ್ಣು. ನೋಡಿ ಈ ಥರ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ನಾನು ಮಿಕ್ಸಿ ಮಾಡ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಹಂಗೆ ಗಟ್ಟಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಫುಲ್ಲು ಕೋಲ್ಡ್ ಆಗಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ಫ್ರೆಶ್ ಮಾತ್ರ ಚೆನ್ನಾಗಿದೆ ಅದು.
ರೇಡಿಯೋ ಸಿಕ್ತು ಮತ್ತು ನ್ಯೂ ಪಾಯಿಂಟ್ಸ್ ಕೂಡ.
ಈ ನ್ಯೂ ಕಾಯಿನ್ಸ್ ಆ್ಯಪ್ನಲ್ಲಿ
ಕಾಳಿದೆ.
ನ್ಯೂ ಬಾಲ್ ಅಲ್ಲೇ ಬೌಲಿಂಗ್ ಮಾಡ್ತಾರೆ. ಎಷ್ಟು ಕನ್ಫರ್ಮ್ ಮಾಡಿದ್ದಾರೆ ಇಬ್ರು ಆಡಿದೀರಾ, ಒಬ್ರು ನೋಡಿದಾರೆ ವಿಕೆಟ್.
ಸ್ವಲ್ಪ ಸಕ್ಕರೆ ಹಾಕಿ ನೋಡಿ, ಇಷ್ಟೇ ಸಕ್ಕರೆ,
ಮೆಂಟಲ್ ಸ್ಟ್ರೆಸ್ ಇದೆ.
ಸ್ವಲ್ಪ ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ.
ಅಂದ್ರೆ ಜಾಸ್ತಿ ಟೆನ್ಷನ್ ತಗೊಳ್ಳೋದಿಲ್ಲ.
ಮತ್ತು ಚಿಕ್ಕ
ಮಾಡ್ತಾರೆ. ಕೇಸ್ ಮಾಡೋದು ಅಷ್ಟು. ನಾವು ಬಿಟ್ಟಿದ್ರು ಅದು ಸ್ವಲ್ಪ ಹೆಲ್ಪ್ ಕಾಣಿಸ್ತದೆ.
ಸ್ವಲ್ಪ ನೀರು ಹಾಕಿದ್ದೀನಿ ಇದಕ್ಕೆ. ಸ್ವಲ್ಪ ನೀರು ಹಾಕಿ ಈ ರೀತಿ ಸ್ವಲ್ಪ ಗಟ್ಟಿಗೆನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಸ್ವಲ್ಪ ಕೋಲ್ಡ್ಗೆ ಇಟ್ಬಿಟ್ಟು ಆಮೇಲೆ ಹಂಗೆ ಕುಡಿಯೋಣ. ಪಾಪುನು ಎದ್ದ ಮೇಲೆ ಕೊಡಬೇಕು. ಬೀಜ ನೋಡಿ, ತುಂಬಾ ಚೆನ್ನಾಗಾಗಿದೆ, ಸಖತ್ ಟೇಸ್ಟ್ ಇರುತ್ತೆ. ನಾನು ಸಪೋಟ ತಂದಾಗ ಈ ಥರ ಮಾಡ್ಕೊಳ್ಳಿ. ನಾವು ಅಪ್ಪ ಇದ್ದಾಗ ಮಾಡಿದ್ದೆ ನಾನು ಅವಾಗ ಆ ಮನೇಲಿ ಇದ್ದಾಗ, ಮತ್ತೆ ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆಮೇಲೆ ಹಿಂಗೆ ಊಟ ಮಾಡಿದ್ಮೇಲೆ ನಮ್ಮ ಅಣ್ಣವ್ರು ಬಂದಮೇಲೆ ಕೊಡ್ತೀನಿ. ಸೊ ಇದು ಇನ್ನೂ ಕೋಲ್ಡ್ ಆಗಲಿ, ಫ್ರಿಜ್ಜಲ್ಲಿ ಎತ್ತಿಬಿಡೋಣ. ಒಂದೊಂದೇ ಕೆಲಸ ಮಾಡಿ ಎತ್ತಿಕೊಂಡ್ಬಿಡೋದು ನಾನು. ಇನ್ನು ದೋಸೆ ಹಾಕ್ಕೋಬೇಕು, ತುಂಬಾ ಲೇಟ್ ಆಗಿಬಿಡುತ್ತೆ. ಎಷ್ಟು ಕೆಲಸ ಇರುತ್ತಪ್ಪ ಬಂದರೆ ಅಂಗಡಿಯಿಂದ. ಸಪೋಟ ಸ್ಮೂತಿ ಸಖತ್ ಟೇಸ್ಟಿ ಇರುತ್ತೆ. ಸೊ ಇದನ್ನೇ ನೀವು ಎಷ್ಟೊಂದು ಕಾಸು ಕೊಟ್ಟು ಕುಡಿತೀರಲ್ಲ ಆಚೆ ಕಡೆ. ಸೊ ಮನೇಲಿ ಈ ಥರ ತಂದಾಗ ಮನೆಯವರೆಲ್ಲರೂ ಎಂಜಾಯ್ ಮಾಡ್ಬೋದು. ಆಚೆ ನಾನು ಏನೂ ತರಕ್ಕೆ ಹೋಗಲ್ಲ. ಸೊ ನೋಡ್ತೀರಲ್ಲ, ನೀವೇ ನೋಡ್ತಾ ಇರ್ತೀರ, ಮನೇಲಿ ಏನು ಬೇಕೆಲ್ಲ ಮನೆಯಲ್ಲೇ ಮಾಡ್ಕೋತಾ ಇರ್ತೀನಿ. ಇವಾಗ ಎರಡು ವಿಜಿಲ್ ಆಗಿದೆ ಇದು ಕುಕ್ಕರು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, ಅಂದರೆ ತಣ್ಣಗಾದ್ಮೇಲೆ ತೆಗ್ದಿದ್ದೀನಿ. ಸೊ ಇದನ್ನೆಲ್ಲ ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡ್ಬಂದ್ಬಿಡ್ತೀನಿ. ಆಮೇಲೆ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಕಡೆ ಅರವೆ ಪಲ್ಯ ಆಗ್ತಾಯಿದೆ. ಮತ್ತು ಇಲ್ಲಿ ನಾನು ಸೊಪ್ಪು ಸಾರು ಬೆಳಿಗ್ಗೆಗೂ ಆಗುತ್ತೆ ಮತ್ತು ಇವಾಗೂ ಆಗುತ್ತೆ. ಸೊ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಈ ರುಬ್ಬಿರೋ ಖಾರನೂ ಇದರಲ್ಲೇ ಹಾಕೊಳ್ಳೋಣ. ಅಂದರೆ ಸೊಪ್ಪು ಬೇಳೆ ಎಲ್ಲ ರುಬ್ಬಿದ್ನಲ್ಲ, ಅದನ್ನು ಇದರಲ್ಲೇ ಸೇರಿಸ್ಕೊಂಡ್ಬಿಡ್ತೀನಿ. ನೋಡ್ಬೋದು ಇಲ್ಲಿ ನಾನು ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ, ಎರಡೇ ಎರಡು ಒಣಗಿದ ಮೆಣಸಿನ್ಕಾಯಿ. ಸೊ ಎಣ್ಣೆ ಬಿಸಿಯಾಗಿದೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಒಂದೇ ಒಂದು ಚಿಕ್ಕ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈ ರೀತಿ ಈರುಳ್ಳಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ.
ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಇವಾಗ ನಾವು ರುಬ್ಬಿರೋ ಅಂಥ ಸೊಪ್ಪನ್ನ ಹಾಕ್ಕೊಂಡ್ಬಿಡೋಣ. ನೋಡಿ, ಚೆನ್ನಾಗಿ ಇವಾಗ ರುಬ್ಬಿ ಎಲ್ಲ ಕಲಸಿಟ್ಕೊಂಡಿದ್ದೀನಲ್ಲ, ಸೊ ಇದಕ್ಕೆ ಬರೀ ಉಪ್ಪು ಸೇರಿಸಿ ಮತ್ತು ಒಂದು ಸ್ವಲ್ಪ ಸಾಂಬಾರು ಪುಡಿ ಸೇರಿಸಿದ್ರೆ ಆಯಿತು ಅಷ್ಟೇ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡ್ಬೋದು, ಗೋಲ್ಡನ್ ಬ್ರೌನ್ ಕಲರ್. ಇವಾಗ ಸೊಪ್ಪು ನೀರನ್ನ ಹಾಕೊಂಡ್ಬಿಡೋಣ. ನೋಡಿ, ಎಲ್ಲ ರುಬ್ಬಿರೋ ಅಂಥ ಸೊಪ್ಪು ನೀರನ್ನ ಹಾಕೊಳ್ಳೋಣ. ಸೊಪ್ಪು ಅಷ್ಟೇ, ಇನ್ನು ಎಕ್ಸ್ಟ್ರಾ ನೀರೇನು ಹಾಕೋತಾ ಇಲ್ಲ, ಇಷ್ಟೇ ನೀರು ಸಾಕು. ರೈಸ್ ಮೇಲೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ಇವಾಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಇನ್ನು ಚೆನ್ನಾಗಿ ಕುದಿ ಬಂದರೆ ಸಾಕಾಗತ್ತೆ. ಬೇಕಂದ್ರೆ ಒಂದು ಸ್ವಲ್ಪ ಸಾಂಬಾರು ಪುಡಿ ಆ್ಯಡ್ ಮಾಡಿದ್ರೆ ಆಯಿತು. ಹ್ಞೂ ಹ್ಞೂ ಇಷ್ಟೇ ಫ್ರೆಂಡ್ಸ್. ನೋಡಿ, ಸಾಂಬಾರು ಉಕ್ತಾ ಇದೆ ಚೆನ್ನಾಗಿ. ಒಂದೆರಡು ಮೂರು ಸರಿ ಕುದೀಲಿ, ಒಂದು ಐದು ನಿಮಿಷ ಚೆನ್ನಾಗಿ ಕುದ್ರೆ ಸಾಂಬಾರು ರೆಡಿ ಆಯಿತು. ನೋಡಿ, ರೈಸು ಅನ್ನದ ಮೇಲೆ ಸೊ ಅನ್ನಕ್ಕೂ ಇಟ್ಟಿದ್ದೀನಿ. ಇದು ಸಾಂಬಾರು ರೆಡಿ ಆಯಿತು. ನಾನು ಸಾಂಬಾರು ಪುಡಿ ಎಲ್ಲ ಏನು ಹಾಕೊಳಕ್ಕೆ ಹೋಗಲಿಲ್ಲ. ನೀವು ಬೇಕಾದರೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೋಬೋದು ಇದಕ್ಕೆ, ತುಂಬಾ ಟೇಸ್ಟಿಯಾಗಿರತ್ತೆ. ಎಮ್ಮಿ ಎಮ್ಮಿ ಸೊಪ್ಪು ಸಾಂಬಾರು. ಮತ್ತು ಪಲ್ಯ ಕೂಡ ಆಗ್ತಾ ಬಂತು, ಅರವೆ ಸೊಪ್ಪು. ನೋಡಿ, ಇವಾಗ ದೋಸೆ ಹಾಕ್ಕೊಂಡ್ಬಿಟ್ರೆ ಕೆಲಸ ಆಯಿತು. ಆಫ್ ಮಾಡ್ಕೋತೀನಿ, ಇಷ್ಟು ಉಕ್ಕಿದ್ರೆ ಸಾಕಾಗತ್ತೆ ಸಾಂಬಾರು. ಓಕೆ, ಇವತ್ತು ಕೂಡ ದೋಸೆನೇ ಮಾಡಿಕೊಂಡೆ. ನೋಡ್ಬೋದು ನೀವು, ಇಡ್ಲಿಗೆ ಅಂತ ನೆನೆಸಿದ್ರು ಕೂಡ ನಾವು ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಮತ್ತು ಮಸಾಲೆ ದೋಸೆ ಥರನೇ ಬರ್ತಾಯಿತ್ತು. ಸೊ ನಾನು ಸುಮಾರು ದೋಸೆಗಳು ಮಾಡಿಕೊಂಡೆ. ಅದ್ರ ಮೇಲೆ ಇವತ್ತು ಸೊಪ್ಪು ಪಲ್ಯ ಮಾಡಿದ್ವಿ. ಹಾಗೆ ಸೊಪ್ಪು ಸಾಂಬಾರು ನಾನು ರೈಸು ಅದು ಮಾಡಿದ್ದೆ. ಸೊ ದೋಸೆ ಮಾತ್ರ ಒಂದು ಎರಡು ಎರಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ನಮ್ಮ ಮನೆಯವರಿಗೆ ಇಡ್ಲಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇವತ್ತು ದೋಸೆ ಮಾಡಿಕೊಂಡೆ. ಮತ್ತು ಪಾಪು ಕೂಡ ಅಷ್ಟೇ, ಜಾಸ್ತಿ ದೋಸೆನೇ ಲೈಕ್ ಮಾಡ್ತಾನೆ, ಹಾಗಾಗಿ ಅವನಿಗೂ ಕೂಡ ದೋಸೆ ಮಾಡಿ ಇವಾಗ ತಿನ್ನಿಸ್ಬಿಟ್ಟು ಇನ್ನು ಮಲ್ಕೊಳ್ಬೇಕು. ಅಷ್ಟು ಕೆಲಸ ಇತ್ತು ಇವತ್ತಿನ ಬ್ಲಾಗ್ಸಲ್ಲಿ.
ಓಕೆ ಫ್ರೆಂಡ್ಸ್, ಇವಾಗ ಊಟ ಕೂಡ ಮುಗೀತು. ಹಾಗೆ ದೋಸೆ ಮಾಡ್ಕೊಂಡಿದ್ದೆ. ಇಡ್ಲಿ ಮಾಡೋಣ ಅಂದರೆ ಇಡ್ಲಿ ಬೇಡ ಅಂದರು, ಸೊಪ್ಪು ಪಲ್ಯ ಇತ್ತಲ್ಲ, ಹಾಗಾಗಿ ನಾನು ನಮ್ಮ ಮನೇಲಿ ಇಡ್ಲಿ ಅಷ್ಟು ಇಷ್ಟಪಡಲ್ಲ, ನನಗೆ ತುಂಬ ಇಷ್ಟ ಆಗುತ್ತೆ, ನನಗೆ ಪಾಪುಗೆ. ಇನ್ನೆಲ್ಲರಿಗೂ ದೋಸೆ ಇಷ್ಟ ಅಲ್ವಾ? ಸೊ ನಮ್ಮೊಬ್ಬರು ಇಬ್ರಿಗೋಸ್ಕರ ಯಾಕೆ ದೋಸೆ ಇರಲಿ ಅಂತ ಹೇಳ್ಬಿಟ್ಟು ಸೊ ದೋಸೆನೇ ಮಾಡಿಕೊಂಡು ಇವಾಗ ದೋಸೆನ ತಿಂದ್ವಿ. ಸೊಪ್ಪಲ್ಲೇ ಮೇಲೆ ಸೊಪ್ಪು ಅರವೆ ಸೊಪ್ಪಿನ ಸಾಂಬಾರು ಕೂಡ ತೋರಿಸಿದ್ದೀನಿ. ಸೊ ಫಸ್ಟು ತೋರಿಸಿದ್ದೀನಿ, ಯಾವಾಗ ಏನು ಮಾಡ್ತಾಯಿದ್ರು ಕೂಡ ತೋರಿಸ್ತಾ ಇರ್ತೀನಿ. ಸೊ ಈ ವಿಡಿಯೋನ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ಹೊಸ ಹೊಸ ಜೊತೆ ಮತ್ತೆ ಸಿಗ್ತೀನಿ. ಮತ್ತು ಇವತ್ತಿನ ಬ್ಲಾಗ್ಸ್ ಹೇಗೆ ಅನಿಸ್ತು ಅಂತ ಹೇಳಿ ತಪ್ಪದಿರ ಎಲ್ಲರೂ ಕಮೆಂಟ್ ಮಾಡಿ. ಸೊ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.